ಎರಡರಿಂದ ಎರಡೂವರೆ ಲಕ್ಷ ನಮಗೆ ಬಂಡವಾಳ ಬಿದ್ದಿದೆ. ಒಂದು ಲಕ್ಷ ಬಡ್ಡಿಗೆ ತಂದು ಹಾಕಿದ್ದೀವಿ. ಆ ಬಡ್ಡಿ ಕಾಸು ಕೂಡ ನಮಗೆ ಬರ್ತಾ ಇಲ್ಲ ಸರ್. ನಮ್ಮೂರಲ್ಲೇ ಮೂರು ಎಕರೆ, ಇದೊಂದು ಒಂದೂವರೆ ಎಕರೆ, ಒಟ್ಟು ನಾಲ್ಕೂವರೆ ಎಕರೆ ಇದೆ ಈ ಊರಲ್ಲಿ ಮಾತ್ರ. ಅದು ನಮ್ಗೆ ರೇಟ್ ಸಿಗ್ತಾ ಇಲ್ಲ ಸರ್, ಭಾರಿ ಲಾಸ್.
ಆ ಬಾಳೆ ಬೆಳೆ ಯಾಕಂದ್ರೆ ಇದು ಒಂದು ಒಂದು ತಿಂಗಳು ಎರಡು ತಿಂಗಳು ಬೆಳೆ ಅಲ್ಲ ಸರ್, ಹದಿಮೂರು ವರ್ಷ ಈ ಕೈಗೆ ಬಂದಾಗ ರೈತ ಎಷ್ಟು ಕಷ್ಟಪಟ್ಟಿರ್ಬೇಕು, ಎಷ್ಟು ಗೊಬ್ಬರ ಹಾಕಿರ್ಬೇಕು, ಅವ್ರು ಕನಿಷ್ಠ ಏನು ಹಾಕಿರೋ ಬಂಡವಾಳ ಬೇಕು ಫಿಫ್ಟಿ ಪರ್ಸೆಂಟ್ ಆದ್ರೂ ಕೊಡಿ. ಇವತ್ತು ಯಾವತ್ತು ಸರ್ಕಾರ ಈ ಮಟ್ಟಕ್ಕೆ ರೈತನ ದಿವಾಳಿ ಮಾಡ್ತೋ, ಇವತ್ತು ಸರ್ಕಾರ ರಾಜಕಾರಣ ಅಧಿಕಾರಕ್ಕೆ ಬರಬೇಕಾದ್ರೆ ಬಿಟ್ಟಿ ಬಾಗಿಲು ಕೊಟ್ಟೆ ಇವತ್ತು ಸರ್ಕಾರ ಈ ಹೀನಾಯ ಸ್ಥಿತಿ ರೈತನ ತುಳಿತಾ ಇರೋದು. ಸೊ ಮಾಧ್ಯಮದಲ್ಲಿ ಬಂದು ಈ ಸರ್ಕಾರ ಜನ ಮಾಧ್ಯಮದಲ್ಲಿ ನೋಡಿ ಛೇಮಾರಿ ಆಗ್ತಾರೆ. ಈ ರಾಜ್ಯದ ಇಂಥ ಭ್ರಷ್ಟ ಅಧಿಕಾರಿಗಳು ಇಂಥ ರಾಜಕಾರಣಿಗಳಿದ್ದಾರೆ, ಅದಕ್ಕೆ ರೈತರು ಇಳಿಶಾಪ ಆಗ್ತಾರೆ ಸರ್.
ಸರ್, ನಮ್ಮ ಕೋಲಾರ ತಾಲೂಕು ಉರ್ಟಿ ಅಗ್ರಹಾರ ಅಂತ. ನಾವು ಬಾಳೆ ಒಂದೂವರೆ ಎಕರೆ ಬೆಳೆದಿದ್ದೀವಿ. ಏನು ರೇಟ್ ಇಲ್ಲ ಸರ್. ಹೋದ ಸಾರಿ ಈ ಟೈಮ್ಗೆ ಹದಿನೆಂಟರಿಂದ ಇಪ್ಪತ್ತು ರೂಪಾಯಿ ಇತ್ತು. ಈಗ ಐದು ರೂಪಾಯಿ ಕೂಡ ಕೇಳೋರಲ್ಲ ಸರ್. ಅದರಿಂದ ನಮ್ಗೆ ಭಾರಿ ಸಮಸ್ಯೆ ಆಗಿದೆ, ಸ್ವಲ್ಪ ತೊಂದರೆ ಆಗಿದೆ. ಹಾಕಿರೋ ಬಂಡವಾಳನೇ ಬರ್ತಾಯಿಲ್ಲ. ಎರಡರಿಂದ ಎರಡೂವರೆ ಲಕ್ಷ ನಮಗೆ ಬಂಡವಾಳ ಬಿದ್ದಿದೆ. ಒಂದು ಲಕ್ಷ ಬಡ್ಡಿಗೆ ತಂದು ಹಾಕಿದ್ದೀವಿ. ಆ ಬಡ್ಡಿ ಕಾಸು ಕೂಡ ನಮಗೆ ಬರ್ತಾಯಿಲ್ಲ ಸರ್. ಅಷ್ಟು ಸಮಸ್ಯೆ ಆಗಿದೆ ನಮಗೆ, ಭಾರಿ ಕಷ್ಟ ಆಗಿದೆ
ಟೋಟಲ್ ಎಷ್ಟು ಎಕರೆಯಲ್ಲಿ ಹಾಕಿದ್ದೀರಾ ಇದು?
ಸರ್. ಒಂದೂವರೆ ಎಕರೆ ಸಾವಿರದ ಮುನ್ನೂರು ಗಿಡ ಬಿದ್ದಿದೆ. ಒಳ್ಳೆ ಇಳುವರಿ ಬಂದಿದೆ. ಐವತ್ತರಿಂದ ಅರವತ್ತು ಕೆ ಜಿ ಬರ್ತದೆ ಒಂದು ಗೊನೆ ಬಂದು. ಆ ಐದು ರೂಪಾಯಿ ಕೇಳ್ತಾರೆ, ಅವ್ರು ಯಾರಿಗೋ ಕೊಟ್ಟಿದ್ದೀವಿ, ಹೊಡ್ಕೊಂಡು ಹೋಗಿದ್ದಾರೆ. ಆ ಐದು ರೂಪಾಯಿ ರೇಟಲ್ಲಿ ತಗೊಂಡು ಹೋದ್ರೂ ಅವ್ರು ದುಡ್ಡಿನ ವಾಪಸ್ ಮಾಡಿಲ್ಲ ಸರ್ ನಮಗೆ.
ಎಷ್ಟು ಖರ್ಚಾಗಿದೆ ನಿಮಗೆ?
ಎರಡೂವರೆ ಲಕ್ಷ ಆಗಿದೆ ಸರ್, ಎರಡೂವರೆ ಲಕ್ಷ ಪಕ್ಕ ಆಗಿದೆ.
ಈಗ ಎಷ್ಟು ಬರುತ್ತೆ ನಿಮಗೆ?
ಈಗೆಲ್ಲ ಮಾರಿದ್ರು ಒಂದು ಅರವತ್ತು ಎಪ್ಪತ್ತು ಸಾವಿರ ಬರ್ಬೋದು. ಅದು ಇನ್ನೂ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ.
ನಷ್ಟ ಎಷ್ಟಾಗುತ್ತೆ?
ನಮ್ಗೆ ನಷ್ಟ ಅಂದರೆ ಒಂದು ಎಪ್ಪತ್ತೊಂದು ಎಂಬತ್ತು ನಷ್ಟ ಆಗುತ್ತೆ ಸರ್.
ಈಗ ತೋಟಗಾರಿಕೆ ಇಲಾಖೆಯವ್ರ ಗಮನಕ್ಕೆ ಏನಾದರೂ ತಂದಿದ್ದೀರಾ?
ಇಲ್ಲ ಸರ್, ನಾವು ಯಾರಿಗೇನು ಹೇಳಿಲ್ಲ. ಏನು ನಿಮ್ಮ ಮುಖಾಂತರ ಏನನ್ನ ತಿಳಿಸಿ ನಮಗೊಂದು ಪರಿಹಾರ ಕೊಟ್ಟರೆ ನಮಗೂ ಒಂದು ಉಪಯೋಗ ಆಗ್ತದೆ. ನಾವು ಮುಂದೆ ಬೆಳೆ ಮಾಡೋಕ್ಕೆ ಒಂದು ಮಾರ್ಗ ಸಿಗ್ತದೆ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಇದನ್ನು?
ನಾ ಇದೇ ಸರ್ ಫಸ್ಟ್ ಬೆಳೆ ಇದೇ ಮಾಡಿರೋದು. ಚೆನ್ನಾಗಿ ಮಾಡಿದ್ದೀವಿ, ಒಳ್ಳೆ ಇಳುವರಿ ತೆಗೆದಿದ್ದೀವಿ.
ಬೇರೆ ಬೇರೆ ಕಡೆ ಎಲ್ಲ ಹಾಕಿದ್ವಿ.
ಬೇರೆ ಬೇರೆ ಕಡೆಯೆಲ್ಲ ಹಾಕಿದ್ದಾರೆ. ಅವರು ದಲ್ಲಾಳಿಗಳು ರೇಟ್ ಇಲ್ಲ, ಇದೇ ರೇಟು ಅಂತಾರೆ.
ನಮ್ಮೂರು ನಮ್ಮೂರಲ್ಲಿ ಮೂರು ಎಕರೆ ಹಾಕಿದ್ವಿ.
ನಮ್ಮೂರಲ್ಲೇ ಮೂರು ಎಕರೆ, ಇದೊಂದು ಒಂದೂವರೆ ಎಕರೆ, ಒಟ್ಟು ನಾಲ್ಕೂವರೆ ಎಕರೆ ಇದೆ ಈ ಊರಲ್ಲಿ ಮಾತ್ರ. ಅದು ನಮ್ಗೆ ರೇಟ್ ಸಿಗ್ತಾ ಇಲ್ಲ ಸರ್, ಭಾರಿ ಲಾಸ್, ನಷ್ಟ ಆಗಿದೆ ನಮಗೆ. ಏನೋ ನಿಮ್ಮ ಮುಖಾಂತರ ಏನೋ ಒಂದಷ್ಟು ಪರಿಹಾರ ಕೊಡಿಸಿದ್ರೆ ನಾವು ಮುಂದೆ ಇನ್ನೂ ಒಂದು ಎಕರೆ ಎರಡು ಎಕರೆ ಮಾಡ್ತೀವಿ ಸರ್.
ಈಗ ನೀವು ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ ಅಧಿಕಾರಿಗಳಿಗೆ?
ಸರ್ಕಾರಕ್ಕೆ ನಮಗೇನೋ ಪರಿಹಾರ ಕೊಟ್ಟರೆ ನಾವು ಮುಂದೆ ಬೆಳೆ ಮಾಡೋಕೆ ಒಂದು ಮಾರ್ಗ ಆಗ್ತದೆ. ಕೊಟ್ಟರೆ ಒಳ್ಳೇದು ಸರ್ ನಮಗೆ.
ಎಷ್ಟು ಕೊಡಬೇಕು?
ನಮ್ಗೆ ಎಷ್ಟು ನಷ್ಟ ಆಗಿದೆ ಅಷ್ಟು ಕೊಡಲಿ ಸರ್, ನಮಗೇನು ಜಾಸ್ತಿ ಬೇಡ.
ಟೋಟಲ್ ನಷ್ಟ ಎಷ್ಟಾಗಿದೆ ನಿಮಗೆ?
ನಮ್ಗೆ ನಷ್ಟ ಈಗ ಒಂದು ಎಪ್ಪತ್ತೊಂದು ಎಂಬತ್ತು ಒಂದು ಲಕ್ಷ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ನಷ್ಟ ಆಗಿದೆ ಸರ್. ಹ್ಞೂ ಅಷ್ಟೇ, ಒಂದೂವರೆ ಎಕರೆ.
ಒಂದೂವರೆ ಎಕರೆ.
ಎಕರೆಗೆ ಎರಡೂವರೆ ಲಕ್ಷ ಬಿದ್ದಿದೆ. ಒಂದು ಅರವತ್ತರಿಂದ ಎಪ್ಪತ್ತು ನಮಗೆ ಬರ್ಬೋದು ಈಗ ಬಂದರೆ. ಉಳಿದಿದ್ದೆಲ್ಲ ನಮ್ಗೆ ಲಾಸು. ಅಷ್ಟು ಕೊಟ್ಟರೆ ಸಾಕು ನಮಗೆ, ನಮ್ಮ ಮುಂದೆ ಬೆಳೆ ಮಾಡ್ಕೊತೀವಿ. ಅಷ್ಟು ಸರ್ ನಮ್ಮ ಸಮಸ್ಯೆ.
ಪಕ್ಕದಲ್ಲಿ ಒಟ್ಟೆಗ್ರಹಾರ ನಾರಾಯಣಸ್ವಾಮಿ ಎಂದು ಇವರು ಒಂದೂವರೆ ಎಕರೆಯಲ್ಲಿ ಬಾಳೆ ಬೆಳೀತಾರೆ. ಇದೇ ಊರಲ್ಲಿ ಅಂಬರೀಷ್ ಅನ್ನೋರು ಪಕ್ಕದಲ್ಲಿ ಮೂರು ಎಕರೆ ಬಾಳೆ ಬೆಳೀತಾರೆ. ಇವತ್ತು ಸಾಮಾನ್ಯವಾಗಿ ಬಾಳೆ ನೀವು ನೋಡಿರ್ಬೋದು, ಪ್ರತಿ ಮಕ್ಕಳಿಂದ ಹಿಡಿದು ಸ್ಕೂಲ್ ಮಕ್ಕಳಿಗೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ರೋಗಿಗಳು ಪ್ರತಿಯೊಬ್ಬರು ತಿನ್ನುವಂಥ ಈ ಬಾಳೆ ಇವತ್ತು ಸಂಪೂರ್ಣವಾಗಿ ಕೆ ಜಿ ಐದು ರೂಪಾಯಿ ಆರು ರೂಪಾಯಿ ಕೇಳಿಕೊಂಡ್ರು ವ್ಯಾಪಾರಸ್ಥರು ಬರ್ತಾ ಇಲ್ಲ. ಚಿಲ್ಲರೆ ಮಾರಾಟ ಮಾಡೋರು ಇಲ್ಲಿ ಕಟಾವು ಮಾಡ್ಕೊಂಡೋಗಿ ಒಂದು ಕೆ ಜಿಗೆ ಮೂವತ್ತೈದರಿಂದ ನಲವತ್ತು ರೂಪಾಯಿ ಮಾಡ್ತಾ ಇದ್ದಾರೆ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ನಾವು ನಾಲ್ಕು ತಿಂಗಳ ಹಿಂದೆ ಅತಿ ಹೆಚ್ಚು ಮಾವು ಬೆಳೆಯುವಂಥ ಪರಿಸ್ಥಿತಿ, ಮಾವು ಕಟಾವು ಮಾಡುವಂಥ ಒಂದು ರೂಪಾಯಿ ಎರಡು ರೂಪಾಯಿ ಮಾರಾಟ ಆಗ್ತಾ ಇರುವಾಗ ಶ್ರೀನಿವಾಸಪುರ ಎ ಪಿ ಎಮ್ ಸಿಯಲ್ಲಿ ರೈತರು ಬೀದಿಗೆ ಬಂದು ಮಾವಿನ ಹಣ್ಣು ರಸ್ತೆಗೆ ಸುರಿದು ಇಡೀ ರಸ್ತೆ ಬಂದ್ ಮಾಡಿ ಹೋರಾಟ ಮಾಡಿದಾಗ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಿ ನಮ್ಮ ಕೋಲಾರ ಜಿಲ್ಲೆಗೆ ಏನು ಒಂದು ಕೆ ಜಿಗೆ ನಾಲ್ಕು ರೂಪಾಯಿ ಅಂತೆ ಪರಿಹಾರ ಕೊಟ್ಟರು. ಮೂವತ್ತೆಂಟು ಲಕ್ಷ ಅರವತ್ತಾರು ಸಾವಿರ ರೂಪಾಯಿ ರೈತರಿಗೆ ದೊರೆತಿದೆ ನೇರವಾಗಿ ಏನು ಮಾವು ಬೆಳೆಗಾರರಿಗೆ. ಇವತ್ತು ಇಡೀ ನಮ್ಮ ಕೋಲಾರಲ್ಲಿ ರಾಜ್ಯದಲ್ಲಿ ಪ್ರತಿಯೊಬ್ಬರು ಏನು ಬಾಳೆ ಬೆಳೆಗಾರರು ಇದ್ದಾರೆ. ಆ ಬಾಳೆ ಬೆಳೆ ಯಾಕಂದ್ರೆ ಇದು ಒಂದು ಒಂದು ತಿಂಗಳು ಎರಡು ತಿಂಗಳು ಬೆಳೆ ಅಲ್ಲ ಸರ್, ಹದಿಮೂರು ವರ್ಷ ನಾಟಿ ಮಾಡಿ ನಾವು ಕಾಯಿ ಕಟಾವು ಮಾಡೋದಕ್ಕೆ ಹದಿಮೂರು ತಿಂಗಳು ಅಂದರೆ ಒಂದು ಕಾ ಒಂದು ವರ್ಷದ ಮೇಲೆ ಒಂದು ತಿಂಗಳು. ಈ ಕೈಗೆ ಬಂದಾಗ ರೈತ ಎಷ್ಟು ಕಷ್ಟಪಟ್ಟಿರಬೇಕು, ಎಷ್ಟು ಗೊಬ್ಬರ ಹಾಕಿರಬೇಕು, ಅವರ ಶ್ರಮ ಏನು. ಇವತ್ತು ಸರ್ಕಾರ ಕೆ ಡಿ ಪಿ ಮೀಟಿಂಗಲ್ಲಿ ಉಸ್ತುವಾರಿ ಮಿನಿಸ್ಟರ್ ಬರ್ತಾರೆ, ಸ್ಥಳೀಯ ಶಾಸಕರಿರ್ತಾರೆ. ಯಾರು ಬಾಳೆ ಬೆಳೆದಿರುವಂಥ ತೋಟಗಾರಿಕೆ ಬೆಳೆಗಳು ನಷ್ಟ ಆಗಿರೋರು ಕನಿಷ್ಠ ಉಸ್ತುವಾರಿ ಮಿನಿಸ್ಟ್ರು ಈ ಸರ್ಕಾರಕ್ಕೆ ಗಮನ ಹರಿಸಿ ಅವರು ಕನಿಷ್ಠ ಏನು ಹಾಕಿರೋ ಬಂಡವಾಳ ಬೇಕು ಫಿಫ್ಟಿ ಪರ್ಸೆಂಟ್ ಆದರೂ ಕೊಡಿ. ಇವತ್ತು ಏನಾಗಿದೆ ಅಂದರೆ ನಮ್ಮ ಸರ್ಕಾರ ಅಧಿಕಾರ ಬರಬೇಕೆಂದು ಬಿಟ್ಟಿ ಬಾಗಿಲು ಘೋಷಣೆ ಮಾಡಿ ಇವತ್ತು ಬಿಟ್ಟಿ ಬಾಗಿಲಿಗೆ ಹಣ ಕೊಡೋದೇ ಇಲ್ಲಕ್ಕೆ ಇವು ಅಬಕಾರಿ ಇಲಾಖೆಯಲ್ಲಿ ಆ ವಾಲ್ಮೀಕಿ ಹಗರಣೆ, ಅಂಬೇಡ್ಕರ್ ಇದರಲ್ಲಿ ನಾನಾ ಇಲಾಖೆಯಲ್ಲಿ ದುಡ್ಡು ಒಡೆದು ಇವತ್ತು ಸರ್ಕಾರ ನಡೆಸ್ತಾ ಇದೆ. ಇವತ್ತು ಯಾವತ್ತು ಸರ್ಕಾರ ಈ ಮಟ್ಟಕ್ಕೆ ರೈತನ ದಿವಾಳಿ ಮಾಡ್ತೋ ಇವತ್ತು ಸರ್ಕಾರ ರಾಜಕಾರಣ ಅಧಿಕಾರಕ್ಕೆ ಬರಬೇಕಾದ್ರೆ ಬಿಟ್ಟಿ ಬಾಗಿಲು ಕೊಟ್ಟೆ ಇವತ್ತು ಸರ್ಕಾರ ಈ ಹೀನಾಯ ಸ್ಥಿತಿ ರೈತನ ತುಳಿತಾ ಇರೋದು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಪ್ರಮಾಣ ವಚನ ಮಾಡ್ತಾರೆ ವಿಧಾನಸೌಧದ ಮುಂದ್ಗಡೆ, ಏನು ರೈತರ ಹೆಸರಲ್ಲಿ ಎಲ್ಲಿ ಸ್ವಾಮಿ ಪ್ರಮಾಣ ವಚನ ಮಾಡಿ ಇಂಥ ರೈತರು ಗುರುತಿಸಿ ಆ ಜಿಲ್ಲೆಯ ಜಿಲ್ಲಾಡಳಿತ ಇರ್ಬೋದು, ತೋಟಗಾರಿಕೆ ಇಲಾಖೆಯವರು ಬಂದು ಸಮೀಕ್ಷೆ ಮಾಡಿ ನಿಜ ಸುಳ್ಳ ಅನ್ನೋ ಪತ್ತೆ ಮಾಡಿ ಇವರು ಕನಿಷ್ಠ ಪಕ್ಷ ಪರಿಹಾರ ಕೊಟ್ಟಿದ್ದು ಇವತ್ತು ರೈತ ಮುಂದೆ ಬರ್ತಾ ಇದ್ನು. ಯಾವ ರೀತಿಯಲ್ಲಿ ಹೋದ್ರು ರೈತರು ಇವತ್ತು ಪಾತಾಳಕ್ಕೆ ತುಳಿತಾ ಇರುವಂಥ ಈ ಜನಪ್ರತಿನಿಧಿಗಳಿಗೆ ಮುಂದಿನ ಸರ್ಕಾರಿ ಜನ ಏನು ಛೇಮಾರಿ ಆಗ್ತಾ ಅನ್ನೋದಕ್ಕೆ ನಾನು ನೇರವಾಗಿ ಉತ್ತರ ಕೊಡ್ತಾ ಇದ್ದೀನಿ. ಕೋಲಾರ ಜಿಲ್ಲೆ ರಾಜ್ಯದ ಎಷ್ಟೋ ರೈತರು ಇವತ್ತು ಬಾಳೆ ಬೆಳೀತಾ ಇದ್ದಾರೆ. ಈ ಬೆಳೆಗೆ ಪರಿಹಾರ ರೂಪದಲ್ಲಿ ಸರ್ಕಾರ ಗಮನ ತರಿಸಬೇಕು. ಯಾರು ಜಿಲ್ಲಾಡಳಿತ ಇವತ್ತು ಸಂಬಂಧ ತೋಟಗಾರಿಕೆ ಇಲಾಖೆಯವರು ಅದು ಮಾಡಬೇಕು. ಆಗ ಇವತ್ತು ಮಾಧ್ಯಮದಲ್ಲಿ ಬಂದು ಈ ಸರ್ಕಾರ ಜನ ಮಾಧ್ಯಮದಲ್ಲಿ ನೋಡಿ ಛೇಮಾರಿ ಆಗ್ತಾರೆ. ಈ ರಾಜ್ಯದ ಇಂಥ ಭ್ರಷ್ಟ ಅಧಿಕಾರಿಗಳು ಇಂಥ ರಾಜಕಾರಣಿಗಳಿದ್ದಾರೆ, ಅದಕ್ಕೆ ರೈತರು ಇಳಿಶಾಪ ಆಗ್ತಾರೆ ಸರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.